ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು, ವಿಶೇಷ ಗ್ರಾಮೀಣಾಭಿವೃದ್ಧಿ ಸಚಿವರು, ಮತ್ತು ಮಾನ್ಯ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಮತ್ತು ಜಿಲ್ಲಾ ಪಂಚಾಯಿತಿ CEO ಅವರು, ಮತ್ತು ಕುಡಿಯೋ ನೀರು ಮತ್ತು ಗ್ರಾಮೀಣಾಭಿವೃದ್ಧಿ, ವಿಶೇಷವಾಗಿ ಗ್ರಾಮೀಣ ನೈರ್ಮಲ್ಯ ಇಲಾಖೆ ಅಧಿಕಾರಿಗಳು ದಯವಿಟ್ಟು ನೋಡಬೇಕಾದಂಥ ಪರಿಸ್ಥಿತಿ. ರಾಜ್ಯಾದ್ಯಂತ ಕುಡಿಯೋ ನೀರಿಗೆ ಸಾಕಷ್ಟು ಬವಣೆ ಎದ್ದಿದೆ. ಇಂಥ ಸಂದರ್ಭದಲ್ಲಿ ಒಂದು ರೀತಿ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಬೆಂಡಿಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮದಲ್ಲೇ ಒಂದು ರೀತಿ ಈ ರೀತಿ ಸಾರ್ವಜನಿಕ ನೆಲಗಳಲ್ಲಿ ಈ ರೀತಿ ಕುಡಿಯೋ ನೀರು ಈ ರೀತಿ ಪೋಲಾಗ್ಬಿಟ್ರೆ ಯಾವ ರೀತಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ವಿಶೇಷವಾಗಿ ಎಲ್ಲ ಕಡೆ ಕುಡಿಯೋ ನೀರ್ದು ಸಾಕಷ್ಟು ಬವಣೆ ಇದೆ ಮತ್ತು ನೀರಿಗೆ ಸಮಸ್ಯೆ ಇದೆ. ಆದರೆ ಇಲ್ಲಿರ್ತಕ್ಕಂಥ ಆ PDOಗಳಿಗೆ, ಆ ಸಿಬ್ಬಂದಿಗಳಿಗೆ ಏನು ಗೊತ್ತಾಗ್ತಾಯಿತೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ವಿಶೇಷವಾಗಿ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ, ಇವ್ರಿಗೇನು ಸುಮ್ಮನೆ ನೆಪ ಮಾತ್ರ ಕಾಟಾಚಾರಕ್ಕೆ ನೀವು ನೀರನ್ನು ಉಳಿಸಿ ಬರಗಾಲ ಇದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆಯೇ? ಬಹುಶಃ ಇಲ್ಲಿ ನೋಡಿ, ಇಲ್ಲಿ ನೇರವಾಗಿ ಇಷ್ಟೊಂದು ನೀರು ವೇಸ್ಟ್ ಆಗ್ತಾ ಇದೆಯಲ್ಲ, ಯಾರು ಇದಕ್ಕೆ ಹೊಣೆ? ಮಾನ್ಯ ಬೆಳಗಾವಿ ಜಿಲ್ಲಾ ಪಂಚಾಯತಿ CEO ಸಾಹೇಬ್ರೆ, ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಬೆಳಗಾವಿ ಜಿಲ್ಲೆಯ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೆಳಗಾವಿ ತಾಲೂಕ್ ಪಂಚಾಯತಿ ವ್ಯಾಪ್ತಿಯ ಬೆಂಡಿಗೇರಿ ಒಂದು ರೀತಿ ಗ್ರಾಮದ ಪರಿಸ್ಥಿತಿ. ಅರ್ಥ ಆಯ್ತಾ? ನೀರಿಗೆ ಈ ರೀತಿ ಪೋಲ, ನೀರು ಈ ರೀತಿ ಪೋಲಾಗ್ಬಿಟ್ರೆ ಯಾವ ರೀತಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಆ PDOಗಳು ಏನು ಮಾಡ್ತಾವ್ರೆ, ಮತ್ತು ಇಲ್ಲಿರ್ತಕ್ಕಂಥ ಆ ಸಿಬ್ಬಂದಿಗಳು ಏನು ಮಾಡ್ತಾವ್ರೆ, ಇದಕ್ಕೊಂದು ಅಟ್ಲೀಸ್ಟ್ ಇದಾಗ್ಬೋದಲ್ಲ. ಮೊದಲೇ ಕುಡಿಯೋ ನೀರು ಸಮಸ್ಯೆ ಐತೆ, ನೀರಿನ ಸಮಸ್ಯೆ ಇದೆ. ಇಂಥ ಸಂದರ್ಭದಲ್ಲಿ ಯಾಕೆ ಈ ಅಧಿಕಾರಿಗಳು ಒಂದು ರೀತಿ ಕಣ್ಣಿದ್ದು ಕುರುಡಾಗಿದ್ದಾರೆ? ಬಹುಶಃ ನಿಮ್ಮ ಮೀಟಿಂಗ್ಗಳೆಲ್ಲ ನೆಪ ಮಾತ್ರಕ ಅಂತಕ್ಕಂಥದ್ದು.
ಇಂದು ವಿಶ್ವ ಜಲ ದಿನದ ನಿಮಿತ್ತ ನಾನು ಫೇಸ್ಬುಕ್, ವಾಟ್ಸಪ್ ಗ್ರೂಪ್ಗಳಲ್ಲಿ ವಿಶ್ವ ಜಲ ದಿನದ ಬಗ್ಗೆ, ನೀರಿನ ಸಂರಕ್ಷಣೆ ಬಗ್ಗೆ ಎಲ್ಲರೂ ಸಹ ಪೋಸ್ಟ್ ಹಾಕಿದ್ದು ನೋಡಿ ನನಗೂ ಸಹ ಈ ಬಗ್ಗೆ ವರದಿ ಪ್ರಕಟಿಸಬೇಕು ಅನಿಸಿದೆ. ಅದಕ್ಕೆ ಪ್ರಕಟಣೆ ಮಾಡ್ತಾ ಇದ್ದೀನಿ. ಬೈ the by, ಅಷ್ಟಕ್ಕೂ ರಾಜ್ಯದಾದ್ಯಂತ ಕುಡಿಯುವ ನೀರಿಗಾಗಿ ಸಾಕಷ್ಟು ಸಮಸ್ಯೆಯಾಗಿ ತುಂಬಾ ತೊಂದರೆಗೆ ಸಿಲುಕಿದ್ದಾರೆ ನಮ್ಮ ಜನ. ಆದರೆ ಇಲ್ಲೊಂದು ಗ್ರಾಮ ಪಂಚಾಯಿತಿ ನೋಡಿದರೆ ಇವರಿಗೇನು ಬುದ್ಧಿಗಿದ್ದಿ ಇದೆಯೋ ಗೊತ್ತಿಲ್ಲ. ನಿನ್ನೆ ನಾನು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಹಿರೇಬಾಗೇವಾಡಿಯಿಂದ ಪಾರಿಶ್ವಾಡಕ್ಕೆ ಬೈಕಿನಲ್ಲಿ ತೆರಳುತ್ತಿರುವ ಮಾರ್ಗ ಮಧ್ಯದಲ್ಲಿಯೇ ಬೆಂಡಿಗೇರಿ ಗ್ರಾಮ ಸಿಕ್ತು. ರಸ್ತೆ ಬದಿಯಲ್ಲೇ ನೀರು, ದೊಡ್ಡ ಪೈಪ್ನಲ್ಲಿ ಬಹಳಷ್ಟು ನೀರು ಪೋಲಾಗಿ ಹೋಗ್ತಾ ಇತ್ತು. ಇದನ್ನು ನೋಡಿ ಬೈಕ್ ನಿಲ್ಲಿಸಿ ಅಲ್ಲಿಯ ಸ್ಥಳೀಯರನ್ನ ಕೇಳಿದೆ, ಇದೇನು ಸಾರ್, ಎಲ್ಲ ಕಡೆ ನೀರಿನ ಸಮಸ್ಯೆ ತುಂಬಾನೇ ಇದ್ರೂ ಸಹ ಇಲ್ಲಿ ನೋಡಿದ್ರೆ ತುಂಬಾನೇ ವ್ಯರ್ಥ ಆಗ್ತಾ ಇದೆ ಅಂತ ಕೇಳಿದಾಗ ಅವರು ಅಂದರು, ಇಲ್ಲಿ ದಿನಾಲೂ ಕಾಮನ್ ರೀ ಸರ್ ಅಂದರು. ಅಷ್ಟಕ್ಕೂ ಬಿಡದೆ ನಾನು ಅಲ್ಲೇ ಇದ್ದ ಬೆಂಡಿಗೇರಿ ಗ್ರಾಮ ಪಂಚಾಯತ್ ಕೇಂದ್ರಕ್ಕೆ ತೆರಳಿ ಅಲ್ಲೇ ಇದ್ದಂತಹ PDO ಹಾಗೂ ಅಧ್ಯಕ್ಷರ ಹತ್ತಿರ ಈ ಸಮಸ್ಯೆ ಬಗ್ಗೆ ಕೇಳಿದರೆ ಅವರು ಲೋಕೋಪಯೋಗಿ ಇಲಾಖೆ ರಸ್ತೆ ಕಾಮಗಾರಿ ಮೇಲೆ ಗೂಬೆ ಕೂರಿಸಿ ಒಂದು ಪತ್ರ ಕೊಟ್ಟರು. ಛೇ ಛೇ, ಏನ್ರಿ ಇದು ವ್ಯವಸ್ಥೆ? ಕುಡಿಯುವ ಸಂರಕ್ಷಣೆ ಮಾಡಿ ಅಂದರೆ ಬೇರೆಯವರ ಮೇಲೆ ಸಬೀಬು ಹೇಳೋ ಇಂತಹ PDOಗಳಿಂದ ಏನು ನಿರೀಕ್ಷಿಸಲು ಸಾಧ್ಯ ಹೇಳಿ? ಮೊದಲೇ ಬೆಳಗಾವಿ DC ಹಾಗೂ CEO ಸೇರಿದಂತೆ ಎಲ್ಲ ಅಧಿಕಾರಿಗಳು ನೀರನ್ನು ಉಳಿಸಿ ಎಂದು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಸಚಿವರಂತೂ ನೀರಿನ ಸಂರಕ್ಷಣೆಗಾಗಿ ಅನೇಕ ತುರ್ತು ಸಭೆಗಳನ್ನು ನಡೆಸುತ್ತಿದ್ದಾರೆ. ಆದರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಈ ಬೆಂಡಿಗೇರಿ ಗ್ರಾಮ ಪಂಚಾಯಿತಿ ನೀರು ತುಂಬಾನೇ ಪೋಲಾಗ್ತಾ ಇರೋದು ನೋಡಿದರೆ ಇವೆಲ್ಲವೂ ಕಾಟಾಚಾರ ಜಾಗೃತಿ ಸಭೆಗಳೇನೋ ಒಂದು ಕ್ಷಣ ಅನಿಸುತ್ತೆ. ಅಷ್ಟಕ್ಕೂ ನಾನು ಮಾತ್ರ ಸುಮ್ಮನೆ ಬಿಡಲೇ ಇಲ್ಲ. ಬೆಳಗಾವಿ ಜಿಲ್ಲಾ ಪಂಚಾಯಿತಿಯ ಉಪ ಕಾರ್ಯದರ್ಶಿ ರೇಖಾ ದೋಳಿನವರ್ ಹಾಗೂ
ಹಾಗಾಗಿ ತುಂಬ ದೊಡ್ಡ ಪೈಪಲ್ಲೇ ಇದಾಗ್ತಾ ಇದೆ. ಮೊದಲೇ ಕುಡಿಯೋ ನೀರು ಬವಣೆ, ಈ ರೀತಿ ಯಾಕೆ ಮೇಡಮ್? ನೀವೇನು ಅಲ್ಲ, ನಿಮ್ಮ ಮೀಟಿಂಗ್ಗಳೆಲ್ಲ ಬರೇ ಕಾಟಾಚಾರಕ್ಕಾದ್ವಾ ಅಂತ.
ಹೌದು ಹೌದು ಹೌದು. ಏ ಹಾಗೇನಿಲ್ಲ ರೀ, ನೀವು ಇನ್ಫಾರ್ಮ್ ಮಾಡಿರಲ್ಲ, thank you. ನಾನು ಈಗ ಸದ್ಯ ಅವ್ರಿಗೆ ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೀನಿ.
ಅಲ್ರಿ ಮೇಡಮ್, ಒಂದು ನಿಮಿಷ ಕೇಳಿ, ಕುಡಿಯೋ ನೀರು ಉಳಿಸಿ ಅಂತ ಹೇಳ್ಬಿಟ್ಟು ಪದೇ ಪದೇ ಎಲ್ಲ ಮೀಟಿಂಗ್ ಮಾಡ್ತೀರಾ ನೀವು, ಬಟ್ ಇಲ್ಲಿ ಏನೂ ಇಲ್ವಲ್ಲ ಮೇಡಮ್.
ಇಲ್ಲ ಇಲ್ಲ, ಹೌದು, ಆಯ್ತು, ನಾ ಮಾತಾಡ್ತೀನಿ ಇ ಅವ್ರ ಜೊತೆನೂ ಮತ್ತು PDO ಅವ್ರ ಜೊತೆನೂ.
ಅಲ್ಲ, ಏನು ಹೇಳಿಕ್ಕೆ ಬಯಸ್ತೀರಾ ಎಲ್ಲ PDOಗಳಿಗೆ ಇದ್ರ ಮುಖಾಂತರ?
ಹಾಂ, ಓಕೆ.
ಈಗ ನಿಮ್ಮ ವಿಡಿಯೋನೂ ಸಮೇತ ನಿಮ್ಮ ವಾಟ್ಸಪ್ ನಂಬರ್ಗೆ ಹಾಕ್ತೀನಿ ನಾನು,
ನಂಗೆ ಕಳಿಸ್ರಿ, ನಾನು ಮಾತಾಡ್ತೀನಿ. ಹಾಂ,
ನೋಡಿ ಮೇಡಮ್. ದಯವಿಟ್ಟು, ಯಾಕಪ್ಪ ಅಂದರೆ ಮೊದಲೇ ನೀರಿನ ಸಮಸ್ಯೆ ಇದೆ, ದಯವಿಟ್ಟು ಈ ರೀತಿ ನೀರಿನ ಸಂರಕ್ಷಣೆ ಮಾಡಿ madam.
Thank you, thank you ರೀ.
Okay madam.
Belagavi ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಂತ SK Patil ಅವರಿಗೆ ಕರೆ ಮಾಡಿದರೆ ಅವರು ಈ ಸಮಸ್ಯೆ ಬಗ್ಗೆ ಏನೋ ಹೇಳಿ.
ಇಲ್ಲಿ ಕುಡಿಯೋ ನೀರ್ದು ಬೆಂಡಿಗೇರಿಲಿ ಎಲ್ಲ ಕಡೆ ಈಗ ಕುಡಿಯೋ ನೀರು ಉಳಿಸಿ ಅಂತ ಹೇಳ್ಬಿಟ್ಟು ನಾವು ತಾವು ಸಿಕ್ಕಾಪಟ್ಟೆ ಪ್ರಯತ್ನ ಪಡ್ತಾ ಇದ್ದೀರಾ.
ಓ ರೀ.
ಕುಡಿಯೋ ನೀರು ಉಳಿಸಿ, ನೀರನ್ನು ಉಳಿಸಿ ಅಂತ ಹೇಳ್ಬಿಟ್ಟು ಪ್ರಯತ್ನ ಪಡ್ತಾ ಇದ್ದೀರಾ.
ಹ್ಞೂ ರೀ.
ಆದರೆ ಇಲ್ಲಿ ಬೆಂಡಿಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿ, ಬೆಳಗಾವಿ ತಾಲೂಕು, ಇಲ್ಲಿ ಫುಲ್ಲು ಒಂದು ಇದರೊಳಗೆ ಪೈಪ್ಗಳಲ್ಲಿ ಎಲ್ಲ ಕಡೆ ನೀರುಗಳು ಹೋಗ್ತಾವಲ್ಲ, ಈ ರೀತಿ ಆಗ್ಬಿಟ್ರೆ ಹೆಂಗೆ ಸರ್?
ಹಾಂ ಹಾಂ ಹ್ಞೂ ರೀ. ಹ್ಞೂ ರೀ.
ನೀರನ್ನ ಯಾವ ರೀತಿ ಉಳಿಸ್ತೀರಾ ಮತ್ತು ಯಾವ ರೀತಿ ಜನಗಳ ರಕ್ಷಣೆ ಮಾಡ್ತೀರಾ ಸರ್?
ಸರ್, ಏನಿದೆ ಅಂದರೆ ಇದು ಸ್ಕೀಮ್ ನಮ್ಮದು, ಅದು ಮಲ್ಟಿ ವಿಲೇಜ್ ಸ್ಕೀಮ್ ಅಂತ ಬರ್ತದೆ. ಬಡಸ್ ಆ್ಯಂಡ್ ಅದರ್ ವಿಲೇಜ್ ಅಂತಂದು ಮತ್ತು ಹಿರೇಬಗಡಿ ಅಂತ ಎರಡು ಮಲ್ಟಿ ವಿಲೇಜ್ ಅದಾವೆ ಸರ.
ಹಾಂ,
ಅದು ಖಾನಾ ಮಲಪ್ರಭಾ ಹೊಳೆಗಿದ್ದಾಗ ಹೇಳುತ್ತಕ್ಕೆ ಅಲ್ಲಿಂದ ನೀರು ಬಂದ ತಕ್ಷಣ ಟ್ಯಾಂಕಿಗೆ ಮಾತ್ರ ಕೊಡ್ತೀವಿ ನೀರನ್ನು.
ಅದಲ್ಲ ಸರ್. ಹಾಂ ಹಾಂ
ಟ್ಯಾಂಕಿನಿಂದ ಸರಬರಾಜು ಮಾಡ್ಕೊಳ್ಳೋದು ಗ್ರಾಮ ಪಂಚಾಯತಿ ಅವರು ಮಾಡ್ಕೊಳ್ಳೋದು.
ಹಾಂ
ನಾವು ನೀರು ಕೊಡ್ತಾ ಇರೋದು ಓನ್ಲಿ ಫಾರ್ ಟ್ಯಾಂಕಿಗೆ. ಆ ಓವರ್ ಹೆಡ್ ಟ್ಯಾಂಕಿಗೆ ನೀರು ಕೊಟ್ಟ ನಂತರ ನಮ್ಮದು ಕೆಲಸ ಮುಗೀತು.
ಹಾಂ. ಏನಾಗಿದೆ ಗೊತ್ತಾ ಸರ್, ಇಲ್ಲಿ ಒಬ್ಬ JJM contractor ಏನೋ ರೋಡಾಗೆ ಇದು ಮಾಡೋಗಿದ್ದಂತೆ, PWD road ಆಗ್ತಾಯಿತ್ತಲ್ಲ ಅದರಲ್ಲಿ.
ಹ್ಞೂ ಸರ್. ಹಾಂ ಹಾಂ ಹ್ಞೂ ರೀ.
ಆ ನಂತರ ಅವನ್ನೆಲ್ಲ JJM ಮುಗಿಸಿ ಹ್ಯಾಂಡ್ ಓವರ್ ಅದೇನು ಅರ್ಧಂಬರ್ಧ ಮಾಡಿಬಿಟ್ಟು ಹೊರಟೋಗಿದ್ದಾನೆ.
ಸುಳ್ಳು ಸುದ್ದಿ ಸರ್. ಇನ್ನು JJM work on going ಇದೆ, ವರ್ಕ್ ಮುಗಿದೂ ಇಲ್ಲ, ಹ್ಯಾಂಡ್ ಓವರ್ ಕೊಟ್ಟಿಲ್ಲ, ಏನೂ ಆಗಿಲ್ಲ.
ಹಾಂ, ಅವನೇನು ಹೇಳ್ತಾನೆ, ಕಾಲ್ ರೆಕಾರ್ಡು ಕಳಿಸ್ತೀನಿ, ಎಲ್ಲ ಮುಗ್ಸೈತೆ ಸರ್, ನಾವು ಹ್ಯಾಂಡ್ ಓವರ್ ಮಾಡಿ 2 ವರ್ಷ ಆಯಿತು ಅಂತಂದರು. ಓಕೆ, ಬೆಂಡಿಗೇರಿ.
ಯಾವ ಊರಲ್ಲಿ?
Bendigeri ಮುಗಿದಿದೆ, ಕರೆಕ್ಟ್. ಬೆಂಡಿಗೇರಿ ಮುಗಿದಿದೆ, ಬಡಸಲ್ಲ.
ಹಾಂ, ಬೆಂಡಿಗೇರಿ ಮುಗ್ದಿದೆಯಾ?
ಹಾಂ, ಮುಗಿದಿದೆ.
ಹಾಂ, ಓಕೆ. ಅಲ್ಲೇನಾಗಿದೆ ಅಂದರೆ ಈಗ PWD ರಸ್ತೆ ನಡೀತಾ ಇದೆ.
ಹೌದು ಹೌದು, ಕರೆಕ್ಟು.
ಹಾಂ, ರಸ್ತೆ ನಡೀತಾ ಇದ್ದಾಗ ಅಲ್ಲೇನಾಗಿದೆ, ಈ ಪೈಪ್ಗಳು ಹಾಕಿರ್ತಾರಲ್ಲ.
ಹೌದು, ಅವ್ನು ತೆಗೆದು ಮತ್ತೆ ಹಾಕ್ಬೇಕಾದ್ರೆ ರೆಸ್ಟೋರೇಷನ್ ಅವ್ರು ಎಸ್ಟಿಮೇಟ್ದಲ್ಲಿ ಪ್ರೊವಿಷನ್ ಮಾಡ್ಕೋಬೇಕು PWD ಅವರು.
ಹಾಂ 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 ಸರ್, ಈಗ ಏನಾಗಿದೆ ಅಂದರೆ ಅವ್ರವ್ರ ತಿಕ್ಕಾಟಕ್ಕೆ ಪೈಪ್ಗಳೆಲ್ಲ ನೀರು ಹೋಗ್ತಾವೆ. ನೀರು ಮೊದಲೇ ನೀರಿನ ಸಮಸ್ಯೆ ಇದೆ. ಇಂಥ ಸಂದರ್ಭದಲ್ಲಿ ನೀರು ವೇಸ್ಟ್ ಆಗಿಬಿಟ್ರೆ ಹೇಗೆ ಸರ್? ನೀವು ಸಹ ಗ್ರಾಮೀಣ ಮತ್ತು ಕುಡಿಯುವ ನೀರು ಇಲಾಖೆ ಅಭಿಯಂತರು, ಇದಕ್ಕೇನು ಸಂರಕ್ಷಣೆ ಮಾಡ್ತೀರಾ?
ಹೌದು, ಕರೆಕ್ಟ್ ಕರೆಕ್ಟ್ ಸರ್. ಅದನ್ನು ಕೆಡಿಸಿದವ್ರು ಯಾರು ಸರ್?
ಹಾಂ
ಅದನ್ನು ಬಾದ್ ಮಾಡಿದವರು ರಸ್ತೆ ಮಾಡೋರು, ಹೌದು ತಾನೇ?
ಹಾಂ ಹಾಂ.
ಮತ್ತು ಅವರೇ ಮಾಡಬೇಕಲ್ಲ.
ಅಲ್ಲ ಸರ್, ನೀವೇನೋ ಲೆಟ್ರು ಬರಿಬೋದಲ್ಲ ನಿಮ್ಮ ಇಲಾಖೆಯಿಂದ?
ಲೆಟ್ರ್ ಬರ್ದೇವೆ ಸರ್, PDO ಕಡೆಯಿಂದ ಲೆಟ್ರ್ ಕೊಡ್ಸೀನಿ, ಈ ರೀತಿಯಾಗಿದೆ, ನೀವು ಅದರಲ್ಲಿ ಕೂಡ್ಕೊಂಡು ಮಾಡ್ಬೇಕಂತಂದು ಒಂದು ಪತ್ರ ಬರ್ದೀನಿ, ಪಂಚಾಯತ್ ಅಭಿವೃದ್ಧಿ ಕಡೆಯಿಂದ ಕೊಡಿಸಿದ್ದೀನಿ.
ಹಾಂ ಹಾಂ
ಆ ಪತ್ರ ಸಹ ದಾಖಲಾತಿಯಲ್ಲಿ PDO ಕಡೆ ಹೋದರೆ ಸಿಗುತ್ತೆ.
ಹಾಂ
ಅವರು ಚೌಗ್ಲಾ ಮೇಡಮ್ ಅಂತ ಅದಾರೆ, ಅವ್ರ ಕಡೆ ಸಿಗುತ್ತೆ ಸರ್.
ಸರ್, ಆ ಲೆಟ್ರೂ ಕೊಟ್ಟಿದ್ದಾರೆ ಈಗ ನನಗೆ. ನಾನೇನು ಹೇಳ್ತಾ ಇರೋದು, JJMA ಸಂಪೂರ್ಣ ಕಂಪ್ಲೀಟ್ ಆಗಿಲ್ವಲ್ಲ ಸರ್ ಅಲ್ಲಿ?
ಹಾಂ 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 ರೀ ಸರ್, ಕಂಪ್ಲೀಟ್ ಆಗಲ್ಲ, ಹ್ಯಾಂಡ್ ಓವರ್ ತೊಗೊಳಲ್ಲ. ನನಗೆ ಗೊತ್ತಿದ್ದ ಬಗ್ಗೆ ನಾ ಬಂದು 6 ಮಂತ್ಸ್ ಆಯಿತು.
ಸರ್, ಈಗ ಒಂದು ನಿಮಿಷ ಹೇಳ್ತೀನಿ ಕೇಳಿ ಸರ್. ಈಗ ಅದು ಈಗ ನೀವು ಅಲ್ಲಿ ಅಟ್ ಪ್ರೆಸೆಂಟು ವಿಡಿಯೋಗಳು ಕಳಿಸ್ತೀನಿ, ಅಲ್ಲಿ ನೋಡಿಬಿಟ್ರೆ ನೀವೇ ಅಂತೀರಾ ಸರ್.
ಹ್ಞೂ, ಕರೆಕ್ಟ್ ಕರೆಕ್ಟ್ ಸರ. ಒಂದು ಯಾವುದೇ ಒಂದು ಸ್ಕೀಮ್ ಮುಗಿದ ನಂತರ ಅದು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಆಗುತ್ತೆ ಸರ್.
ಸರ್ ಓಕೆ ಸರ್, ಹಸ್ತಾಂತರ ಆಯಿತು ಅಂತ ತಿಳ್ಕೊಳ್ಳಿ.
ಹಸ್ತಾಂತರ. ಹಾಂ ಹಾಂ ರೀ.
ಈಗ ಕುಡಿ ನೀರನ್ನ ಸಂರಕ್ಷಣೆ ಮಾಡೋದು ನಿಮ್ಮ ಇಲಾಖೆ ತಾನೇ ಸರ್?
ಯಾವುದು ಸರ್? ಕುಡಿಯುವ ನೀರನ್ನ ಮಾಡೋದು ನಾವೇ ಸರ್.
ಓಕೆ, ಹಾಂ,
ಬಟ್ ಏನಾಗುತ್ತೆ, ಆ ನೀರಿನ ಟ್ಯಾಂಕ್ ತಕ್ಕ MU scheme ಇದ್ದಾಗ ಟ್ಯಾಂಕ್ ಒಳಗೆ ಡಿಸ್ಟ್ರಿಬ್ಯೂಷನ್ ಅವರೇ ಮಾಡ್ಕೋಬೇಕು.
ಆಯ್ತು ಸರ್, ಓಕೆ, will ಅಗ್ರೀಡು. ಈಗ ಅಟ್ಲೀಸ್ಟ್ ಈಗ ನಿಮ್ಗಂತೂ ಗಮನಕ್ಕೆ ತಗೊಂಬಂದಿದ್ದೀವಿ, ಕುಡಿಯೋ ನೀರು ಹಿಂಗೆ ವೇಸ್ಟೇಜ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಸರ್,
ಹಾಗಾಗಿ ತಾವೇನಾದ್ರು ತುರ್ತು ಕ್ರಮ ಕೈಗೊಳ್ತೀರಾ?
ಹೋಗಿ ನೋಡ್ತೇನೆ ಸರ್, ಪರಿಶೀಲನೆ ಮಾಡಿ ಕ್ರಮ ತಗೋತೇವೆ ಸರ್.
ಹಾಂ, ಆದ್ರೆ ನಿಮ್ಮ ಪಾಪ ನೋಡಿ ಸರ್, ನೀವು ಎಷ್ಟು ಚೆನ್ನಾಗಿ ಸ್ಪಂದನೆ ಮಾಡ್ತೀರಾ, ಆದರೆ ನಿಮ್ಮ ಕೈ ಕೆಳಗಡೆ ಇರ್ತಕ್ಕಂಥ ಜೆಇಗಳು ಫೋನ್ ಪಿಕ್ ಮಾಡಲ್ಲ ಅಂದರೆ ದಯವಿಟ್ಟು ಅವ್ರಿಗೆ ಹೇಳಿ ಸರ್, ತುರ್ತಾಗಿ ಸ್ಪಂದನೆ ಮಾಡಿ ಅಂತ ಹೇಳ್ಬಿಟ್ಟು.
ಹಾಂ ಸರ್. ನಮ್ಮಲ್ಲಿ ನಾವು ಊಟಕ್ಕೆ ಕೂತಿದ್ದೆ, 3-4 ಆಗಿತ್ತು, ಇಮಿಡಿಯೇಟ್ ಮತ್ತೆ ಫೋನ್ ಹಚ್ಚಿದ್ದು.
ಸರ್, ನೀವಲ್ಲ ಸರ್, ಪಾಪ ನಿಮ್ಮ ಬಗ್ಗೆ ನಿಮ್ಮ ಕಾರ್ಯವೈಖರಿ ಬಗ್ಗೆ ಹೆಮ್ಮೆ ಇದೆ.
ಹಾಂ,
ನಿಮ್ಮಲ್ಲಿ ಕೈ ಕೆಳಗಡೆ ಇರ್ತಕ್ಕಂಥ ಜೆಇಗಳು ಫೋನೇ ಪಿಕ್ ಮಾಡಲ್ಲ ಅಂದರೆ
ಓಕೆ ಸರ್. ಎಲ್ಲ ಇನ್ಸ್ಟ್ರಕ್ಷನ್ ಮಾಡ್ತೇನೆ ಸರ್. ಎವ್ರಿ ಫೋನ್, ಅದು ಬರಗಾಲದಲ್ಲಿ ಯಾವುದೇ ಒಂದು ಫೋನ್ ಬಂದಾಗ ಇಮಿಡಿಯೇಟ್ 15 ನಿಮಿಷದಾಗ ಸ್ಪಂದನೆ ಮಾಡಬೇಕು.
ಈಗ ಜಸ್ಟ್ ಈ ವಿಡಿಯೋ ಹಾಕ್ತೀನಿ ನೋಡಿ ಸರ್, ಎಷ್ಟು ಪೋಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ತುರ್ತಾಗಿ ಕ್ರಮ ಕೈಗೊಳ್ಳಿ ಸರ್.
ಕಳಿಸಿ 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 ಓಕೆ, ಕಳಿಸಿ ಸರ್.
ಧನ್ಯವಾದಗಳು ಸರ್.
ಧನ್ಯವಾದ, thank you sir.
ಆದರೆ ಕೊನೆಗೂ ಮಾತ್ರ ನೀರು ಸಂರಕ್ಷಣೆ ಮಾಡೋದಕ್ಕೆ ಕ್ರಮ ಕೈಗೊಳ್ಳುವೆ ಎಂದು ಹೇಳಿ ಫೋನ್ ಕಟ್ ಮಾಡಿದರು. ಆದರೆ ಸ್ಥಳೀಯ JE ಮಾತ್ರ ಫೋನ್ ರಿಸೀವ್ ಮಾಡಲೇ ಇಲ್ಲ. ಒಟ್ಟಾರೆ ನಾವು ಕೇಳೋದು ಇಷ್ಟೇ, ಇಂದು ವಿಶ್ವ ಜಲ ದಿನ. ಇದರ ನಿಮಿತ್ತ ವರದಿ ಪ್ರಕಟಣೆ ಮಾಡ್ತಾ ಆ ಬೆಂಡಿಗೇರಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಇನ್ನಾದರೂ ನೀರು ಸಂರಕ್ಷಣೆ ಮಾಡೋದಕ್ಕೆ ಆ ದೇವರು ಬುದ್ಧಿ ಕೊಡಲಿ ಎಂದು ನಮ್ಮ ವಿಮರ್ಶನಾ ಲೇಖನದ ವರದಿ ಇದಾಗಿದೆ. Bureau report Basavaraju, Bharata Vaibhava news, Belagavi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhavdaily newspaper, BV News Channel and BV Fast Web News from all the talukas of Karnataka. If interested, send your